ಕರ್ನಾಟಕ ರಾಜ್ಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘಗಳ ಒಕ್ಕೂಟ ಬೆಂಗಳೂರು ಕಲಬುರಗಿ ವಿಭಾಗ ವತಿಯಿಂದ ಕಲಬುರಗಿ ವಿಭಾಗದ ಎಲ್ಲಾ ಆರ್ಟಿಒ ಕಚೇರಿಗಳಲ್ಲಿನ ಅವ್ಯವಸ್ಥೆಗಳನ್ನು ಸರಿಪಡಿಸುವುದು ಹಾಗೂ ಕೆಕೆಆರ್ಟಿಸಿ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಭಾರಿ ವಾಹನ ಚಾಲಕರ ತರಬೇತಿ ಕೇಂದ್ರದಲ್ಲಿ ಸಿಬ್ಬಂದಿಗಳ ಭ್ರಷ್ಟಾಚಾರ ಖಂಡಿಸಿ ಸಂಸ್ಥೆಯ ಒಪ್ಪಂದವನ್ನು ರದ್ದುಪಡಿಸಲು ಒತ್ತಾಯಿಸಿ ಒಂದು ದಿನದ ಧರಣಿ ಸತ್ಯಾಗ್ರಹ ಕಲಬುರಗಿ ನಗರದ ಜಂಟಿ ಸಾರಿಗೆ ಆಯುಕ್ತರು ಕಲಬುರಗಿ ವಿಭಾಗ ಕಚೇರಿಯ ಮುಂದೆ ಹಮ್ಮಿಕೊಳ್ಳಲಾಗಿತ್ತು ಇವತ್ತು ಕರ್ನಾಟಕ ರಾಜ್ಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘದ ಒಕ್ಕೂಟ ವತಿಯಿಂದ ಕಲಬುರಗಿಯ ಜಂಟಿ ಸಾರಿಗೆ ಆಯುಕ್ತರ ಕಚೇರಿ ಎದುರುಗಡೆ ಒಂದಿನದು ಸತ್ಯಾಗ್ರಹ ಧರಣಿ ನಡೆಸ್ತಾ ಇದ್ದೀವಿ ಈ ಸತ್ಯಾಗ್ರಹ ಇವತ್ತು ಏನು ಧರಣಿ ಮಾಡ್ತಾ ಇದೀವಿ ಇದಕ್ಕೆ ಮುಖ್ಯ ಕಾರಣಗಳು ಏನಪ್ಪಾ ಅಂತಂದರೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನು ಮೋಟರ್ ಡ್ರೈವಿಂಗ್ ಸ್ಕೂಲ್ ಅವರು ಮತ್ತು ವಾಹನ ಚಾಲಕರುಗಳು ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಇದರ ಬಗ್ಗೆ ಸುಮಾರು ಸತಿ ನಮ್ಮ ಜಂಟಿ ಸಾರಿಗೆ ಆಯುಕ್ತರಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ ಅದಕ್ಕೋಸ್ಕರ ಇವತ್ತು ಧರಣಿ ಮಾಡಬೇಕಾಗಿದೆ ನಮ್ಮ ಮುಖ್ಯ ಬೇಡಿಕೆಗಳು ಏನಪ್ಪ ಅಂತಂದರೆ ಈ ಕಲಬುರಗಿ ನಗರದಲ್ಲಿ ಇದ್ದಂಥ ಕಲ್ಯಾಣ್ ಕರ್ನಾಟಕ ರಸ್ತೆ ಸಾರಿಗೆ ವತಿಯಿಂದ ಏನು ವಾಹನ ಚಾಲಕರಿಗೆ ಒಂದು ದಿನದ ತರಬೇತಿ ಏನು ಕೊಡ್ತಾ ಇದ್ದಾರೆ ಇದ್ರ ಬಗ್ಗೆ ಅಲ್ಲಿ ನಡೆದಂಥ ಅವ್ಯವಹಾರಗಳು ಅಲ್ಲಿ ನಡೆದಂಥ ಭ್ರಷ್ಟಾಚಾರಗಳು ಬಗ್ಗೆ ಸುಮಾರು ವಿಡಿಯೋಗಳನ್ನು ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟರು ಕೂಡ ಯಾವುದೇ ಉಪಯೋಗ ಆಗಿಲ್ಲ ಯಾವುದೇ ಅದ್ರ ಬಗ್ಗೆ ಕ್ರಮವೂ ಕೈ ತೊಗೊಂಡಿಲ್ಲ ಅದೇ ರೀತಿ ಕಲಬುರಗಿನಲ್ಲಿ ಏನು ಎಲೆಕ್ಟ್ರಾನಿಕ್ ಟ್ರ್ಯಾಕ್ ಏನಿದೆ ಒಂದು ಡ್ರೈವಿಂಗ್ ಟೆಸ್ಟ್ ಕೊಡಬೇಕಾದ್ರೆ ಏನು ಎಲೆಕ್ಟ್ರಾನಿಕ್ ಟ್ರ್ಯಾಕ್ನಲ್ಲಿ ಕೊಡುವಂಥ ವ್ಯವಸ್ಥೆ ಮಾಡಿದೆ ಸರ್ಕಾರ ಇದನ್ನು ಕೆಲವೊಂದು ಡ್ರೈವಿಂಗ್ ಸ್ಕೂಲ್ದವರು ಕೆಲವೊಂದು ಮೋಟಾರ್ ವಾಹನ ಚಾಲನೆ ತರಬೇತಿ ಶಾಲೆಗಳು ಇದನ್ನು ಉಲ್ಲಂಘನೆ ಮಾಡಿ ಇಲ್ಲಿಂದು ಗುಲ್ಬರ್ಗಲ್ಲಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನರಿಗೆ ಕ್ರೂಸರ್ನಲ್ಲಿ ಮತ್ತು ಟೆಂಪೋ ಟ್ರಾಲರ್ನಲ್ಲಿ ತುಂಬ್ಕೊಂಡು ತುಂಬ್ಕೊಂಡು ಹೋಗಿಬಿಟ್ಟು ಬಸ್ ಒಕ್ಕನಲ್ಲಿ ಡಿ ಎಲ್ ಟೆಸ್ಟ್ ಮಾಡಿಸ್ತಾ ಇದ್ದಾರೆ ಅಲ್ಲಿಂದ ಅಧಿಕಾರಿಗಳ ಜೊತೆ ಶಾಮೀಲಾಗ ಇದರಲ್ಲಿ ಶಾಮೀಲಾಗಿದ್ದಾರೆ ಅಲ್ಲಿ ಯಾವುದೇ ರೀತಿಯ ಬಸ್ಸುಗಳಲ್ಲಿ ಯಾವುದೇ ರೀತಿಯ ಡಿ ಎಲ್ ಟೆಸ್ಟ್ಗಳನ್ನು ಭಾಳ ಇರ್ರೆಗ್ಯುಲರ್ ಆಗಿ ಅಥವಾ ಯಾವುದೇ ನಮ್ಮದು ಗೌರ್ಮೆಂಟ್ ರೂಲ್ಸನ್ನು ಏನು ಮಾನದಂಡನೇ ಕೊಟ್ಟಿರುತ್ತೆ ಅದ್ರ ಬ ಅದು ಯಾವುದೇ ಫಾಲೋಅಪ್ ಮಾಡಲಾರ್ದೇ ಅಲ್ಲಿ ಟೆಸ್ಟ್ಗಳು ತೊಗೋತಾ ಇದ್ದಿದ್ದಾರೆ ಇಲ್ಲಿನ ಅರವಿಂದ್ ಡ್ರೈವಿಂಗ್ ಸ್ಕೂಲ್ ಬಗ್ಗೆ ನಾವು ಈಗಾಗಲೇ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ನಡೆಯಂಥ ಅವ್ಯವಹಾರಗಳ ಬಗ್ಗೆ ಹೇಳಿದ್ರು ಕೂಡ ಸುಮಾರು ಅವರು ಡ್ರೈವಿಂಗ್ ಸ್ಕೂಲನ್ನ ಸಸ್ಪೆಂಡ್ ಮಾಡಲಿಕ್ಕೆ ಸುಮಾರು ಎರಡು ತಿಂಗಳು ಟೈಮ್ ತಗೊಂಡ್ರು ಇದು ಯಾಕೆ ಇಷ್ಟು ಟೈಮ್ ಬೇಕಾಯಿತು ಅನ್ನೋದು ಗೊತ್ತಿಲ್ಲ ಅದೇ ರೀತಿ ನಮ್ಮ ಆರ್ ಟಿ ಒ ಕಚೇರಿಗಳಲ್ಲಿ ಕೆಲವೊಂದು ಸಿಬ್ಬಂದಿಗಳಿದ್ದಾರೆ ಅವರು ನಮ್ಮ ಡ್ರೈವಿಂಗ್ ಸ್ಕೂಲ್ದವರಿಗೆ ಒಂದು ತಪ್ಪು ದಾರಿನಲ್ಲಿ ಹೇಳೋಂಥ ಕೆಲಸಗಳನ್ನೂ ಮಾಡ್ತಾ ಇದ್ದಾರೆ ಇವು ಯಾಕೆ ಈ ರೀತಿ ಆಗ್ತಾಯಿದೆ ಅಂತಂದರೆ ಅವ್ರು ಸುಮಾರು ವರ್ಷದಿಂದ ಸುಮಾರು ಐದು ವರ್ಷ ಹತ್ತು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿರೋದು ಮಾ ಮಾಡ್ತಿರೋದ್ರಿಂದ ಮುಖ್ಯ ಕಾರಣ ಅಂತೇಳಿ ಹೇಳಿಕ್ಕೆ ತಮಗೆಲ್ಲರಿಗೂ ಇಚ್ಛಿಸ್ತೀನಿ ಇದೇ ರೀತಿ ಆ ಬಸವಕಲ್ಯಾಣಲ್ಲಿ ಏನು ಅಲ್ಲಿದ್ದಂಥ ಆರ್ ಟಿ ಒ ಜಿ ಕೆ ಬಿರಾದಾರ್ ಮತ್ತು ಇನ್ಸ್ಪೆಕ್ಟರ್ ಸಜ್ಜನ್ಯವ್ರು ಏನಿದ್ದಾರೆ ಅವರು ಸರಿಯಾಗಿ ಡಿ ಎಲ್ ಟೆಸ್ಟ್ ಹೋಗ್ತಾ ಇಲ್ಲ ಅದು ಎಲ್ಲ ಗೊತ್ತಿದ್ದರೂ ಕೂಡ ಗುಲ್ಬರ್ಲಿಂದ ಸುಮಾರು ಜನ ಒಂದೇ ದಿನದಲ್ಲಿ ಸುಮಾರು ಜನ ಹೋದರೂ ಕೂಡ ಅವ್ರಿಗೆ ಸಹಕರಿಸಿ ಅಲ್ಲಿಂದ ಟೆಸ್ಟ್ ತೊಗೊಂಡು ಅಲ್ಲಿಂದ ಸರಿಯಾದ ಟೆಸ್ಟ್ ತೊಗಲಾರ್ದೇ ಏನು ಲೈಸೆನ್ಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಕೂಡಲೇ ಈ ಅವ್ರ ಹುದ್ದೆಯಲ್ಲಿಂದ ಸಸ್ಪೆಂಡ್ ಮಾಡಬೇಕು ಜಿ ಕೆ ಬಿರಾದರು ಮತ್ತು ಇನ್ಸ್ಪೆಕ್ಟರ್ ಆದ ಮಂಜುನಾಥ್ ಸಜ್ಜನ್ ಅವರಿಗೆ ಕೂಡಲೇ ಇದು ಸಸ್ಪೆಂಡ್ ಮಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ ಇದೇ ರೀತಿ ಇನ್ನೂ ನಾನಾ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಈ ಧರಣಿ ಸತ್ಯಾಗ್ರಹನ ಇಲ್ಲಿ ಮಾಡ್ತಾ ಇದ್ದೀವಿ ಅಂತೇಳಿ ಈ ತಮ್ಮ ಮಾಧ್ಯಮ ಮುಖಾಂತರ ಜನಸಾಮಾನ್ಯರಿಗೆ ಮತ್ತು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಹಾಗೂ ಇಲ್ಲಿ ಇದ್ದಂಥ ಎಲ್ಲ ಎಮ್ ಎಲ್ ಎಗಳು ಮಂತ್ರಿಗಳಿಗೆ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛಿಸ್ತೀನಿ ಅಂತೇಳಿ ಹೇಳ್ತಾರೆ ಇಲ್ಲಿ ಇದ್ದಂಥ ಎನ್ ಐ ಸಿ ಎನ್ ಐ ಸಿ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಿರೋರು ಅದೇ ರೀತಿ ರೋಸ್ ಮಾರ್ಟಾ ಡಿಪಾರ್ಟ್ಮೆಂಟ್ ರೋಸ್ ಮಟದ ಒಂದು ಡೈಲಿ ವೇಜಸ್ ಮೇಲೆ ಏನು ಫೋಟೋ ತಗಲಿಕ್ಕೆ ಬಯೋಮೆಟ್ರಿಕ್ ತಗೋಲಿಕ್ಕೆ ಏನು ಹುಡುಗರನ್ನ ನಿಯೋಜಿಸಿದ್ದಾರೆ ಈ ಹುಡುಗರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರೇ ಒಂದು ಟೈಪ್ ದಲಾಲ್ಗಳು ಆಗಿಬಿಟ್ಟಿದ್ದಾರೆ ಒಳಗಡೆ ಅವರ ಒಂದು ಎನ್ ಐ ಸಿಬ್ಬಂದಿಗಳು ಟಿ ಆರ್ಟಿಒಗಿಂತ ಮೇಲ್ಪಟ್ಟಾಗಿದ್ದಾರೆ ಇದ್ರ ಬಗ್ಗೆ ಸುಮಾರು ಸತಿ ಮೇ ಅವ್ರಕ್ಕಿಂತ ಮೇಲ್ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅವು ಏನು ಉಪಯೋಗ ಆಗ್ತಿಲ್ಲ ಉಲ್ಟಾ ಅವರೇ ಬಂದ್ಬಿಟ್ಟು ಹೇಳ್ತಾರೆ ಏನಪ್ಪಾ ಕಂಪ್ಲೇಂಟ್ ಕೊಟ್ಟಿದ್ರಂತೆ ಏನಾಯ್ತು ಕಂಪ್ಲೇಂಟ್ ಕೊಟ್ಟರು ನೋಡಿ ಮತ್ತೆ ಇಲ್ಲೇ ಕೂತಿದ್ದೀನಿ ನೀವೇನು ಏನ್ ಮಾಡ್ಕೊತೀರ ಅಂತೇಳಿ ಕೇಳ್ತಾರೆ ಇದೇ ರೀತಿ ಒ ಸಿಬ್ಬಂದಿಗಳು ಕೂಡ ನಮಗೆ ಒಂದು ಸರಿಯಾದ ರೀತಿಯಲ್ಲಿ ನೋಡ್ಕೋತಾ ಇಲ್ಲ ಅಂತೇಳಿ ಮಾಧ್ಯಮ ಮಾಧ್ಯಮಕ್ಕಂತ ತಿಳಿಸ್ಲಿಕ್ಕೆ ಇಚ್ಛಿಸ್ತೀನಿ ನನ್ನ ಹೆಸರು ಆನಂದ್ ಪಾಟೀಲ್ ಯೂನಿಯನ್ ಕೆ ತರ ಸತ್ಯಾಗ್ರಹ ರೆ ಗುಲ್ಬರ್ಗ ಆರ್ಟಿ ಆಫೀಸ್ ಮಕ್ಸದ ಕ್ಯಾಲ್ಲೂಕ್ ಯಾಪರ आर के अंदर जो है बराबर प्रॉपर चैनल से ये लोग काम नहीं कर रहे हैं उसकी वजह क्या है बोलो तो ये कॉन्ट्रेक्ट बेसिस पर जो लोग हैं एम्प्लॉइज़ हैं अंदर के ये लोग क्या है मालूम है आप ख़ुद ही फ़ाइल पकड़ के खुद ही ये लोग बैंक एजेंट के काम कर रहे हैं और जो ड्राइंग स्कूल्स के जो फाइल्स आते हैं वो लेट कर रहे हैं अब जैसा यहाँ पर एलएल कार्ड जो हमें डीएल होने के बाद कार्ड जो है पंद्रह बीस दिन लग रहे हैं देने के लिए महीना महीना देर डेढ़ महीना एक्चुअली वो आठ दिन दस दिन के अंदर देना था वो नहीं दे लॉन्ग टर्म में दे रहे हैं और आपके माध्यम के थ्रू ये बोलना चाहता हूँ कि भाई हमारे ड्राइंग स्कूल स्टेट यूनियन को अगर आने वाले दिनों में ये लोग रेस्पॉन्स नहीं देंगे तो हर डिस्ट्रिक्ट के अंदर जो भी इंप्लाइज यहाँ पर हरासमेंट कर रहा हमारे यूनियन को सपोर्ट नहीं कर रहा उसके बारे में तमाम डिस्ट्रिक्ट पे फिर फिर के हम लोगों के उनको डिस्ट्रिक्ट में उनको सस्पेंड कराने का और ट्रांसफर कराने का काम करेंगे आपके इस मीडिया के थ्रू बोलना चाहते हैं देखिए आगे अगर वो लोग नहीं करेंगे वो तो हम वो आर ऑफिस को घेराव करेंगे जब तक नहीं हुआ वो आर टी ऑफिस के सामने प्रोटेस्ट करेंगे बोलकर इसके आपके माध्यम के थ्रो बोलना चाहता हूँ युवा तो कर्नाटक राज्य ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘಗಳ ಒಕ್ಕೂಟ ಬೆಂಗಳೂರು ಕಲಬುರಗಿ ವಿಭಾಗ ಮಟ್ಟದಿಂದ ರಾಜ್ಯಾಧ್ಯಕ್ಷರಾದಂಥ ಆನಂದ್ ಪಾಟೀಲ್ ರವರ ಒಂದು ನೇತೃತ್ವದಲ್ಲಿ ಈ ಪ್ರಾದೇಶಿಕ ಸಾರಿಗೆ ಕಚೇರಿಗಳಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಅಲ್ಲಿ ಏನು ಖಾಸಗಿ ಕಂಪನಿಗಳಿಂದ ನೇಮಕವಾಗಿರುವಂಥ ಎನ್ ಐ ಸಿ ಮತ್ತು ರೋ ಸ್ಮಾರ್ಟ್ ಕಂಪನಿಯ ಸಿಬ್ಬಂದಿಗಳು ಭ್ರಷ್ಟಾಚಾರ ನಡೆಸ್ತಿದ್ದಾರೆ ಅದರ ವಿರುದ್ಧ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಮಾಧ್ಯಮದ ಮುಖಾಂತರ ನಾನು ಮೇಲಧಿಕಾರಿಗಳಿಗೆ ಹೇಳಲು ಬಯಸುತ್ತೇನೆ ಇವತ್ತು ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಲಬುರಗಿಯಲ್ಲಿ ಒಂದು ಡ್ರೈವಿಂಗ್ ಟ್ರ್ಯಾಕನ್ನು ನಿರ್ಮಾಣ ಮಾಡಿದೆ ಅತ್ಯುತ್ತಮ ವಾಹನ ಚಾಲನೆ ಮಾಡುವವರಿಗೆ ಕಾನೂನುಬದ್ಧವಾಗಿ ಒಂದು ಚಾಲನಾ ಪರವಾನಗಿಯನ್ನು ಇಲ್ಲಿಯ ಸಿಬ್ಬಂದಿಗಳು ವಾಹನ ನಿರೀಕ್ಷಕರು ನೀಡ್ತಾ ಇದ್ದಾರೆ ಆದರೆ ಕೆಲವೊಂದು ಡ್ರೈವಿಂಗ್ ಸ್ಕೂಲ್ ಮಾಲೀಕರು ತಮ್ಮ ಹಣದ ಬಸವ ಕಲ್ಯಾಣ ಆರ್ ಟಿ ಒ ಅಧಿಕಾರಿಗಳಾದಂಥ ಬೀದ ಬೀರಾದರ್ ಸಾಹೇಬರು ಮತ್ತು ಅಲ್ಲಿ ವಾಹನ ನಿರೀಕ್ಷಕರಂಥ ಸಜ್ಜನವರ ಜೊತೆ ಶಾಮೀಲಾಗಿ ವಾಹನ ಚಾಲನೆ ಮಾಡದ ಮಾಡದೇ ಬಾರದವರಿಗೂ ಕೂಡ ಅಕ್ರಮವಾಗಿ ಒಂದು ಲೈಸೆನ್ಸ್ಗಳನ್ನು ಕೊಡ್ತಾಯಿದ್ದಾರೆ ಇದರಿಂದ ನೋಡ್ತಾ ಇದ್ದೀರಿ ಇವತ್ತು ಇಡೀ ದೇಶದಲ್ಲೇ ದಿನ ದಿನಕ್ಕೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿ ದೈವದತ್ತಾಗಿ ಬಂದಂಥ ಮಾನವನ ಅಂಗಾಂಗಗಳನ್ನು ಕಳೆದುಕೊಂಡು ಶಾಶ್ವತವಾಗಿ ಅಂಗವಿಕಲರಾಗಿ ಇವತ್ತು ಜನರು ಒದ್ದಾಡ್ತಾ ಇದ್ದಾರೆ ಮತ್ತು ಎಷ್ಟೋ ಕುಟುಂಬಗಳು ತಮ್ಮ ಅವಲಂಬಿತರನ್ನು ಕಳ್ಕೊಂಡು ಅನಾಥರಾಗಿದ್ದಾರೆ ಇದೆಲ್ಲ ಅವ್ರಿಗೇನು ಬೇಕಾಗಿಲ್ಲ ಬರೇ ದುಡ್ಡು ಬೇಕು ಅದಕ್ಕೆ ಈ ಕಲಬುರಗಿಯಲ್ಲಿ ಕೂಡ ಒಂದು ಸಾರಿಗೆ ಇಂದ ನಿರ್ಮಾಣವಾಗಿರ್ತಕ್ಕಂಥ ಭಾರೀ ಮೋಟರ್ ವಾಹನ ಚಾಲನಾ ತರಬೇತಿ ಕೇಂದ್ರದಲ್ಲಿ ಏನು ಎ ವಿ ಲೈಸೆನ್ಸ್ ಪರವಾನಿಗೆ ನವೀಕರಣ ಸಂದರ್ಭದಲ್ಲಿ ಒಂದು ದಿನ ತರಬೇತಿ ನೀಡಬೇಕಂತೇಳಿ ಒಂದು ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ ಅದು ಗುಲ್ಬರ್ಗದಿಂದ ಸುಮಾರು ಎಂಟತ್ತು ಕಿಲೋಮೀಟ್ರ್ ದೂರ ಆಗ್ತದೆ ಆ ತರಬೇತಿ ಕೇಂದ್ರಕ್ಕೆ ಹೋಗೋದಕ್ಕೆ ಸರಿಯಾದ ರಸ್ತೆ ಕೂಡ ಇರೋದಿಲ್ಲ ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಕೂಡ ಇರೋದಿಲ್ಲ ಅಲ್ಲಿ ಸಿಬ್ಬಂದಿಗೆ ಯಾವುದೇ ರೀತಿ ತರಬೇತಿ ಕೂಡ ಕೊಡೋಕ್ಕೆ ಬರಲ್ಲ ಯಾಕಂದರೆ ಫಸ್ಟ್ ಲೈಸೆನ್ಸ್ ತೊಗೊಳೋರಿಗೆ ಏನು ತರಬೇತಿ ನಾವು ಕೊಡ್ತೀವಿ ಡ್ರೈವಿಂಗ್ ಸ್ಕೂಲ್ದವರು ಲರ್ನಿಂಗ್ ಲೈಸೆನ್ಸ್ ತೊಳೋ ಹೊತ್ತಿಗೆ ಆ ತರಬೇತಿ ಕೊಡ್ತಾರೆ ಅವ್ರಿಗೆ ಸುಮಾರು ಎಂಟು ಹತ್ತು ವರ್ಷ ಹೆವಿ ಲೈಸೆನ್ಸ್ ಗಾಡಿ ನಡೆಸೋರಿಗೆ ಲರ್ನಿಂಗ್ ಲೈಸೆನ್ಸ್ ತೊಳಗೆ ಕೊಡ್ತಕ್ಕಂಥ ಒಂದು ತರಬೇತಿ ಕೊಟ್ಟರೆ ಅವ್ರಿಗೆ ಅದರಿಂದ ಏನು ಉಪಯೋಗ ಆದಂತ ಇವತ್ತು ನಾವು ಸರ್ಕಾರ ಪ್ರಶ್ನೆ ಮಾಡ್ತಾಯಿದ್ದೀವಿ ಅದೇ ರೀತಿ ಆ ಒಂದು ಕೇಂದ್ರದಲ್ಲಿ ಸರ್ಕಾರದ ನಿಯಮಾವಳಿ ಪ್ರಕಾರ ಒಂದು ಅಭ್ಯರ್ಥಿಗಳಿಂದ ಐದುನೂರು ರೂಪಾಯಿ ತೊಗೋಬೇಕಂತಿದೆ ಇವರು ಎಂಟುನೂರು ರೂಪಾಯಿ ಹೆಚ್ಚುವರಿಯಾಗಿ ತೊಗೊಂಡು ಒಂದು ಆ ಇದರಲ್ಲಿ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ ಈ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಲಾರಿ ಮಾಲೀಕರ ಅಸೋಸಿಯೇಷನ್ದವರು ಕೂಡ ಅಲ್ಲಿ ನೇರವಾಗಿ ಅವರು ಭ್ರಷ್ಟಾಚಾರವನ್ನು ವಿಡಿಯೋ ಮಾಡಿ ಬಯಲಿಗೆಳೆದು ಜಂಟಿ ಸಾರಿಗೆ ಆಯುಕ್ತರಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿ ಕ್ರಮ ಆಗಿಲ್ಲ ಅದೇ ರೀತಿ ಇಲ್ಲಿ ಕಲಬುರಗಿಯಲ್ಲಿ ಅಮಾನತಗೊಂಡಂಥ ಅರವಿಂದ್ ಮೋಟರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಮತ್ತು ಅವರ ಒಂದು ಏನು ಕೊಟ್ಟಿರಿ ನೀವು ಪರವಾನಗಿಯನ್ನು ರದ್ದುಪಡಿಸ್ಬೇಕಂತೇಳಿ ನಾವು ಡಿಮ್ಯಾಂಡ್ ಇಟ್ಟು ಹಲವು ಬಾರಿ ಜಂಟಿ ಸಾರಿಗೆ ಆಯುಕ್ತರಿಗೆ ನಾವು ದೂರು ಕೂಡ ಸಲ್ಲಿಸಿದ್ದೀವಿ ಇದ್ರೂ ಕೂಡ ಯಾವುದೇ ರೀತಿ ಕ್ರಮ ಆಗ್ತಾಯಿಲ್ಲ ಈ ಡ್ರೈವಿಂಗ್ ಸ್ಕೂಲ್ ಮಾಲೀಕರೇ ಇವತ್ತು ಬಸವ ಕಲ್ಯಾಣಕ್ಕೆ ಹೋಗಿ ಸುಮಾರು ಒಂದು ವಾರದಲ್ಲಿ ಇಪ್ಪತ್ತು ಮೂವತ್ತು ಅಭ್ಯರ್ಥಿಗಳನ್ನು ಕರ್ಕೊಂಡು ಹೋಗಿ ಅವ್ರಿಗೆ ಯಾವುದೇ ರೀತಿ ವಾಹನ ಚಾಲನೆ ಸರಿಯಾಗಿ ಬರದಾರ್ದವ್ರಿಗೆ ಒಂದು ಅಧಿಕಾರಿಗಳ ಜೊತೆ ಶಾಮೀಲಾಗಿ ಇವತ್ತು ಅಕ್ರಮ ಲೈಸೆನ್ಸ್ ಕೊಡ್ತಾ ಇದ್ದಾರೆ ಆದ್ದರಿಂದ ಈ ಒಂದು ಹೋರಾಟದ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ ಆ ಅರವಿಂದ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಪರವಾನಗಿಯನ್ನು ಕೂಡಲೇ ರದ್ದುಪಡಿಸ್ಬೇಕು ಮತ್ತು ಏನಿವತ್ತು ಬಸವ ಕಲ್ಯಾಣ ಆರ್ ಒ ಕಚೇರಿಯಲ್ಲಿ ಅಕ್ರಮವಾಗಿ ಇಲ್ಲಿಂದ ಹೋಗಿರುವಂಥ ಅಭ್ಯರ್ಥಿಗಳಿಗೆ ವಾಹನ ಚಾಲನೆ ಮಾಡದೆ ಬರ್ದ ಬರೆದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಲೈಸೆನ್ಸ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಡೆಸ್ತಾ ಇದ್ದಾರಲ್ಲ ಅಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದಂಥ ಬಿರಾದರ್ ಸರ್ ಮತ್ತು ಸಜ್ಜನವರನ್ನು ಕೂಡಲೇ ಅಮಾನತುಗೊಳಿಸ್ಬೇಕಂತೇಳಿ ಸರ್ಕಾರಕ್ಕೆ ಈ ವೇದಿಕೆ ಮುಖಾಂತರ ಒತ್ತಾಯಿಸ್ತೇನೆ ಜೈ ಹಿಂದ್ ಜೈ ಹೆಸರು ಎಲ್ಲಪ್ಪ ದೊಡಮನಿ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರು ಮತ್ತು ಕಲ್ಯಾಣ ಕರ್ನಾಟಕದ ಉಸ್ತುವಾರಿಯಾಗಿ ಕಾರ್ಯನಿರ್ವಹಿಸುತ್ತೇನೆ